ಸೌಹಾರ್ದತೆಯೊಂದಿಗೆ ಎಲ್ಲರೂ ಹಬ್ಬವನ್ನ ಆಚರಿಸೋಣ. ಜಹೀರುದ್ದಿನ್ ಸಾಬ್ ಖಾಜಿ. ತುರವಿಹಾಳ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಈದ್ ಉಲ್ ಫಿತರ್ ಉಪವಾಸ ಮಾಸದ ಕೊನೆಯ ದಿನವಾದ ಗುರುವಾರದಂದು ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ರಂಜಾನ್ ಹಬ್ಬವನ್ನ ಆಚರಿಸಿದರು. ಧರ್ಮಗುರುಗಳು ಆದ ಜಹೀರುದ್ದಿನ್ ಸಾಬ್ ಖಾಜಿ ಮಾತನಾಡಿ, ಈ ಹಬ್ಬವು ಸತ್ಯ, ಶಾಂತಿ ಮತ್ತು ಸೌಹಾರ್ದತೆಯ ಸಂಕೇತವಾಗಿದೆ. ಪಟ್ಟಣದ ಮುಸ್ಲಿಂ ಬಾಂಧವರು ಹಳೆ ದ್ವೇಷಗಳು ಇದ್ರೂ ಕೂಡ ಅದನ್ನ ಮರೆಮಾಚಿ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಹಬ್ಬವನ್ನ ಆಚರಿಸೋಣ, ಎಲ್ಲರಿಗಾಗಿಯೂ ಪ್ರಾರ್ಥಿಸೋಣ ಎಂದರು. ಬಪ್ಪುರ ಗ್ರಾಮದಲ್ಲಿ ಫಾರೂಕ್ ಸಾಬ್ ಖಾಜಿ ಅವರು ಪ್ರಾರ್ಥನೆ ಮಾಡಿಸಿ ದಾನ ಮತ್ತು ಧರ್ಮದ ಮಹತ್ವ ಕುರಿತು ಬೋಧನೆ ಮಾಡಿದರು. ಸಮಾಜದಲ್ಲಿ ಎಲ್ಲರೊಂದಿಗೆ ಸೋದರತ್ವದಿಂದ ಬಾಳುವಂತೆ ಕರೆ ಕೊಟ್ಟಿದ್ದಾರೆ. ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಪರಸ್ಪರ ಅಪ್ಪಿಕೊಂಡು ಸಹೋದರತ್ವ ಮೆರೆದಿದ್ದಾರೆ. ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಹಲವೆಡೆ ಕುಡಿಯಲು ನೀರಿಲ್ಲದೆ ಸಾರ್ವಜನಿಕರು ತತ್ತರಿಸಿದ್ದಾರೆ. ರೈತರು ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ದನ ಕರುಗಳಿಗೆ ನೀರು ಹಾಗೂ ಮೇವು ಸಿಗದಂತಾಗಿದೆ. ಎಲ್ಲರ ಒಳಿತಿಗಾಗಿ ಮಳೆ ಬರಲಿ ಅಂತ ಸಮಿ ಉಲ್ಲಾ ಹಾಫೀಜ್ ಅವರು ವಿಶೇಷವಾಗಿ ಪ್ರಾರ್ಥಿಸಿದರು.